ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಪ್ರೇಮ ರಾಮನನ್ನ ಪಡ್ಕೋಬೇಕು ಅನ್ನೋ ಕಾರಣಕ್ಕೆ ಒಂದು ದೊಡ್ಡ ಸುಳ್ಳನ್ನು ಹೇಳೋಕೆ ಮುಂದಾಗ್ಬಿಟ್ಲು. ಹಾಗಿದ್ರೆ ಏನಾಯಿತು? ಕೊನೆಗೂ ಪ್ರೇಮ ರಾಮ್ ಮದುವೆ ಆಯ್ತಾ ಇಲ್ವಾ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪ್ರೇಮ ಚಾಲೆಂಜ್ ಮಾಡಿದಾಗೆ ಕೊನೆಗೂ ಆ ಒಂದು ದಿನಾನೇ ರಾಮನನ್ನ ಮದುವೆ ಆಗೋಕೆ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದಾಳೆ. ಈ ಕಡೆ ಪೊಲೀಸರು ಕೂಡ ಬಂದಿದ್ದಾರೆ. ಇಲ್ಲಿ ರಾಮ್ನನ್ನ ಕಿಡ್ನಾಪ್ ಮಾಡಿ ನನಗೆ ಕುತ್ತಿಗೆಗೆ ತಾಳಿ ಕಟ್ಟಿದಾನೆ, ನನ್ನನ್ನು ಪ್ರೀತಿ ಮಾಡ್ತಿದ್ದಾನಂತೆ ಅಂತ ಹೇಳ್ತಾಳೆ. ಎಲ್ಲರೂ ಮುಂದೆ ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗುತ್ತೆ. ಇಲ್ಲಿ ರಾಮನನ್ನ ನಂಬುವ ಬದಲು ಇಡೀ ಕುಟುಂಬ ಪ್ರೇಮಾಳನ್ನೇ ನಂಬುತ್ತದೆ, ಪ್ರೇಮಾಳ ಕಟ್ಟುಕತೆಯನ್ನೇ ನಂಬ್ತದೆ. ಆದರೆ ಇಲ್ಲಿ ರಾಮ್ ಪರವಾಗಿ ಇರೋದು ಜಸ್ಟ್ ಅವರ ಅಮ್ಮ ಮಾತ್ರ. ಬಟ್ ಇಲ್ಲಿ ರಾಮ್ಗೆ ಯಾವುದೇ ರೀತಿಯಲ್ಲೂ ಕೂಡ ತಾನು ಮೋಸ ಮಾಡಿಲ್ಲ, ತಾನು ತಪ್ಪು ಮಾಡಿಲ್ಲ ಅನ್ನೋದನ್ನ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ದಾರಿನೇ ಸಿಗ್ತಾ ಇಲ್ಲ. C C T V footage ಕೂಡ ವರ್ಕ್ ಆಗ್ತಿಲ್ಲ. ಹಾಗಾಗಿ ಇಲ್ಲಿ ರಾಮ್ಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ತನ್ನ ಪ್ರೀತಿ ಮಾಡ್ತಿರೋ ಹುಡುಗಿ ಸ್ನೇಹಾಳನ್ನ ಕರೆದ್ರೂ ಕೂಡ ಇಲ್ಲಿ ಪ್ರೇಮನ ಪ್ರೀತಿ ಮಾಡ್ತಿದ್ದ ರಾಮ್ ಅನ್ನೋದಕ್ಕೆ ಪ್ರೇಮ ತೋರಿಸಿದಂಥ ಆ ಒಂದು ಸಾಕ್ಷಿ ನಿಜವಾಗ್ಲೂ ಬೆಚ್ಚಿ ಬೀಳ್ಸುತ್ತೆ. ಯಾಕಂದ್ರೆ ರಾಮ್ ಮೊಬೈಲಿಂದ ಪ್ರೇಮಗೆ ಒಂದಷ್ಟು ಮೆಸೇಜಸ್ಗಳು ಹೋಗಿದೆ. I love you, I miss you, ನೀನು ಬಿಟ್ಟು ಬದುಕೋಕ್ಕಾಗಲ್ಲ, ನೀನು ನನಗೆ ಬೇಕು, ಹಾಗೆ ಹೀಗೆ ಅಂತ ಹೇಳಿ. ಅದನ್ನು ನೋಡಿದ್ದೆ ಪೊಲೀಸವರು ಮನೆಯವ್ರು ಎಲ್ಲರೂ ಒಂದು ನಿರ್ಧಾರಕ್ಕೆ ಬಂದೇ ಬಿಡ್ತಾರೆ, ಇವಳ ಜೊತೆನೇ ರಾಮ್ ಮದುವೆ ಆಗಬೇಕು ಅಂತ. ರಾಮ್ ಒಪ್ಕೊಳ್ದೆ ಇಲ್ಲ, ನಾನು ಮದುವೆ ಆಗಲ್ಲ, ನಿಜವಾಗ್ಲೂ ನೀನು ಪ್ರೂವ್ ಮಾಡು, ನೀನು ಪ್ರಮಾಣ ಮಾಡು ಈ ಗಣಪತಿ ಮೇಲೆ, ನೀನು ಪೂಜೆ ಮಾಡು, ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳು, ನಾನು ನಿನ್ನ ಮೋಸ ಮಾಡಿದ್ದೀನಿ, ನಾನು ನಿನ್ನ ಪ್ರೀತಿ ಮಾಡಿ ಈ ರೀತಿ ಎತ್ಕೊಂಡು ಹೋಗಿದ್ದೀನಿ ಅಂತ ಅಂದಾಗ ಕೊನೆಗೂ ಇಲ್ಲಿ ಹೆದರ್ಕೋತಾಳೆ ಒಂದು ಕ್ಷಣ ಪ್ರೇಮ, ಯಾಕೆ ಮುಟ್ಟೋಕ್ಕಾಗಲ್ವಾ, ಯಾಕೆ ದೇವ್ರೇನಾದರೂ ಮಾಡಿಬಿಡ್ತಾನೆ ಅಂತಾನ, ಹಾಗೆ ಹೀಗೆ ಅಂತ ರಾಮ್ ತಾಯಿ ಹೇಳಿದಾಗ ಕೊನೆಗೂ ಪ್ರೇಮ ರಾಮನನ್ನ ಪಡ್ಕೊಳ್ಳೋದಕ್ಕೆ ಗಣಪತಿ ಮೇಲೆ ಇಟ್ಟು ಪ್ರಮಾಣ ಮಾಡೇ ಬಿಡ್ತಾಳೆ, ಸುಳ್ಳಿನ ಪ್ರಮಾಣವನ್ನು. ನಾನು ಹೇಳಿದ್ದೆಲ್ಲ ನಿಜ ಅಂತ ಇಡೀ ಮನೆ ಶಾಕ್ ಆಗುತ್ತೆ, ರಾಮ್ ಶಾಕ್ ಆಗುತ್ತೆ. ಆದರೆ ಇಲ್ಲಿ ರಾಮ್ ಮಾತ್ರ ಯಾವುದೇ ಕಾರಣಕ್ಕೂ ಪ್ರೇಮಾಳನ್ನ ಒಪ್ಕೊಳ್ಳೋದಕ್ಕೆ ರೆಡಿನೇ ಇಲ್ಲ. ಮನಸ್ಸಾಕ್ಷಿ ಗೊತ್ತಿದೆ ಅಂತ ಹೇಳ್ತಿದ್ದಾನೆ, ಬಟ್ ಯಾವ ರೀತಿ ಪ್ರೂವ್ ಮಾಡ್ಲಿಕ್ಕೆ ಆಗತ್ತಾ? ಇಲ್ಲಿ ಪಟ್ಟಿಡ್ಕೊಂಡ್ಬಿಟ್ಟಿದ್ದಾಳೆ, ಪಟ್ಟಿಡ್ಕೊಂಡು ನಿರ್ಧಾರ ಮಾಡಿಬಿಟ್ಟಿದ್ದಾಳೆ ಪ್ರೇಮ ರಾಮನನ್ನ ಮದುವೆ ಆಗೇ ತೀರ್ತೀನಿ ಅಂತ. ಕೊನೆಗೂ ಇಲ್ಲಿ ದೊಡ್ಡಮ್ಮನ ಮಾತಿಗೆ ಬೆಲೆ ಕೊಡಲೇಬೇಕಾಗತ್ತೆ. ರಾಮ್ ಈ ಮದುವೆ ಆಗಲಿಲ್ಲ ಅಂದರೆ ನಾನು ಖಂಡಿತ ಬದುಕೋದಿಲ್ಲ ಅಂತ ಹೇಳ್ತಾರೆ ಇಲ್ಲಿ ಅವರ ದೊಡ್ಡಮ್ಮ. ಹಾಗಾಗಿ ಕೊನೆಗೂ ದೊಡ್ಡನ ದೊಡ್ಡಮ್ಮನ ಮಾತಿಗೆ ಬೆಲೆ ಕೊಟ್ಟು ರಾಮ್ ಇಷ್ಟ ಇಲ್ಲದೆ ಪ್ರೇಮಾಳ ಕುತ್ತಿಗೆಗೆ ತಾಳಿ ಕಟ್ತಾರೆ. ಹಾಗಿದ್ರೆ ಹೇಗಿರುತ್ತೆ ಮುಂದಿನ ಸಂಚಿಕೆಗಳು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.